ಏನು ಹೇಳಬೇಕು ಅದನ್ನೆಲ್ಲ ಹೇಳಿದ್ದಾರೆ ಈಗ ನಿಮಗೆ ಎಲ್ಲರಿಗೂ ಗೊತ್ತಿದೆ ನಮ್ಮ ಕಲಾ ಒಂದು ಪ್ಯಾನಿಕ್ ಆಗಿದೆ ಕಲಾವಿದರೆಲ್ಲ ಪ್ಯಾನಿಕ್ ಆಗಿದ್ದಾರೆ ಕೊರೋನಾ ಬರುವಾಗ ಹೇಗಾಗಿತ್ತು ಹಾಗೆ ಒಂಥರ ಇನ್ನೂ ನಮಗೆ ಕಾರ್ಯಕ್ರಮ ಸಿಗೋದಿರುವ ಕಾರ್ಯಕ್ರಮ ಆಗ್ತದೆ ಮತ್ತೆ ಎಂಥ ಅವಸ್ಥೆ ನಮಗೆ ಬುಕ್ ಆಗ್ತಾ ಇಲ್ಲ ಇಂಥ ಪರಿಸ್ಥಿತಿಗಂತಹ ಭಾಳ ಬೇಸರ ಆಗಿದೆ ಜಿಲ್ಲಾಡಳಿತ ನಿರ್ಮಾಣಕ್ಕೆ ಒಂದು ಯಕ್ಷಗಾನ ನಿಲ್ಲಿಸುವಾಗ ಕಣ್ಣಲ್ಲಿ ನೀರು ಬರುತ್ತೆ ಪೊಲೀಸರು ಒಂದು ಯಕ್ಷಕರನ್ನು ನಿಲ್ಲಿಸಿ ಆದರೆ ವೇದಿಕೆಯ ಹಿನ್ನಡೆ ನಾಲ್ಕೈದು ಲಕ್ಷ ಪಾತ್ರಧಾರಿಗಳು ಅಲ್ಲಿ ನಿಂತು ಅವರ ಮುಖವನ್ನು ನೋಡಬೇಕು ಜಿಲ್ಲಾಧಿಕಾರಿಗಳು ಅವರ ಮುಖವನ್ನು ನೋಡಬೇಕು ಅವರ ಮುಖದಲ್ಲಿ ತವಕ ಒಂಥರ ಒಂದು ಅಣುವಿನ ಚಾಯಿತ್ತು ಬಹಳ ಬೇಸರ ಇತ್ತು ನೋಡೋಣ ಇಂಥ ಪರಿಸ್ಥಿತಿಯು ನಮ್ಮ ತುರುನಾಡಿಗೆ ಬಂತಲ್ಲ ಅಂತ ಬಹಳ ಬೇಸರ ಆಯಿತು ಇದರ ಜೊತೆಗೆ ಎಷ್ಟೋ ಕುಟುಂಬಗಳು ಇವತ್ತು ಅದನ್ನು ಅದನ್ನೇ ನೆಚ್ಚಿಕೊಂಡಿರುವ ಕುಟುಂಬಗಳು ಸಾಕಷ್ಟು ಇವೆ ಸಸ್ಯನ ಹೇಳಿದಾಗೆ ಕಲಾವಿದರು ಮಾತ್ರ ಅಲ್ಲ ಅದರ ಹಿಂದುಗಡೆ ಎಲ್ಲ ಲೈಟಿಂಗ್ ವ್ಯವಸ್ಥೆ ಆಗಲಿ ಜನರೇಟರ್ ವ್ಯವಸ್ಥೆ ಆಗಲಿ ಬೆಳಕಿನ ವ್ಯವಸ್ಥೆ ಆಗಲಿ ಎಲ್ಲ ಅದೊಂದು ನಮ್ಮ ಒಂದು ಸಂಕೋಲೆಯಿಂದಾಗ ಅವರಿಲ್ಲದೆ ನಾವಿಲ್ಲ ನಾವಿಲ್ಲದೆ ಅವರಿಲ್ಲ ಅಂಥ ಸ್ಥಿತಿಯಲ್ಲಿ ಯಕ್ಷಗಾನ ಹೋದ ಎಂದು ಜಾತ್ರೆಗಳು ಸಸ್ಯನ ಹೇಳಿದಾಗೆ ಬಹುಶಃ ನಮಗೆ ಭಾಳ ಒಂದು ಆತಂಕ ಕಾಡ್ತಾ ಇದೆ ಕರಾವಳಿ ಅಂದರೆ ಒಂದು ಆತ ರೀತಿ ಇರಲಿ ಎಷ್ಟೋ ವರ್ಷ ಆಯಿತು ನಾವು ಆರಾಮದಲ್ಲಿ ನಮ್ಮ ಸಾಂಸ್ಕೃತಿಕ ಏನೆಲ್ಲ ಇದೆ ಅದನ್ನು ನಾವು ಆರಾಮದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದು ಯಕ್ಷಗರಾಗಿ ನಾಟಕ ಆಗಲಿ ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿ ನಮ್ಗೆ ತೊಂದರೆ ಬರಲಿಲ್ಲ ನಮ್ಮವರು ಅಷ್ಟು ಪ್ರೀತಿಯಿಂದ ನಮ್ಮನ್ನು ಕರೀತಾರೆ ಕರೀತಿದ್ರು ಒಳ್ಳೆಯ ಕೆಲಸಕ್ಕೆ ನಮ್ಮನ್ನು ಐ ಲೈಡ್ ಆಫ್ ಸಮಿಂಗ್ ಯಾವುದಾದ್ರೂ ಒಂದು ಒಳ್ಳೆಯ ಶಾಲೆಯ ದೇವಸ್ಥಾನ ಆಗಬೇಕಾದ್ರೆ ಯಕ್ಷಗಾನ ನಾಟಕವನ್ನು ಕೊಡಬೇಕು ಇನ್ನು ಅದು ಸಹ ನಮಗೆ ಭಾಳ ಕಷ್ಟ ಅಂತ ಕಾಣ್ತದೆ ಜಿಲ್ಲಾಡಳಿತ ಸರ್ಕಾರ ಇದನ್ನು ಗಮನಿಸಬೇಕು ಕಾನೂನು ರೀತಿಯಲ್ಲಿ ನೀವು ಹೇಳೋದು ಕರೆಕ್ಟ್ ಆದರೂ ಅದು ಮೊದಲೇ ಇತ್ತು ಸ್ವಲ್ಪ ಸಡಿಲಗೊಳಿಸಿ ಕಲಾವಿದರಿಗೆ ಬೇಕಾಗಿ ನಮ್ಮ ಕರಾವಳಿಯ ಒಂದು ಸಾಂಸ್ಕೃತಿಕ ಲೋಕವನ್ನೇ ಒಂದು ಅಂಗಡಿಯನ್ನೇ ಬಂದ್ ಮಾಡಿದ್ದಾರೆ ದಯವಿಟ್ಟು ಮನೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೀನಿ ನಾಲ್ಕನೇ ಸೀನಾಗಿ ನಾಲ್ಕು ಸೀನಲ್ಲಿ ಪೊಲೀಸ್ ಬಂದಿದೆ ರೈಟ್ ಆಫ್ ಲೈಫ್ ಇಂಥ ಪರಿಸ್ಥಿತಿ ಬರ್ತಲ್ಲ ಅಂತ ಎಲ್ಲ ಕಲಾವಿದರು ಅಲ್ಲಿ ಒತ್ಕೊಂಡು ಅರ್ಥ ಅಂತ ಕಾಣ ಪೊಲೀಸ್ ಬರ್ತಾಯಿದ್ದೆ ಅಂದ ಷ ಛ ಷ ಇಂಥ ಒಂದು ಸ್ಥಿತಿ ಬರ್ತಂತ ನಾವು ನಮ್ಮ ಕನಸಲ್ಲೂ ಎನಿಸಿದ್ದಿಲ್ಲ ಅಂತಹ ಪರಿಸ್ಥಿತಿಗೆ ನಾವು ಹುಟ್ಟಿದೇವೆ ಆ ವಿಶ್ವ ಪರಿಷತ್ ನಮಗೆ ಒಂದು ದೇವರಾಗಿ ಬಂದು ಆ ಕಲಾವಿದರ ಕಷ್ಟವನ್ನು ಅವರು ತಿಳ್ಕೊಂಡರು ನಮ್ಮನ್ನೆಲ್ಲ ಒಗ್ಗಟ್ಟು ಮಾಡಿ ಸ್ನೇಹಿಸಿದರು ಎಲ್ಲ ಕಂಡಗಳಿಗೂ ಎಲ್ಲ ಎಲ್ಲ ನಾಯಕರನ್ನು ತರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಸರ್ಕಾರದ ಕಣ್ಣು ತೆರೆಯುವಂಥ ಕಾರ್ಯಕ್ರಮ ಮಾಡಬೇಕು ಅಂತ ವಿಶ್ವವಿದ್ಯುತ್ ಪರಿಷತ್ ನಮಗೆ ನಮ್ಮ ಕಲಾವಿದರ ಮೇಲೆ ಪ್ರೀತಿ ತೋರಿಸಿದೆ ನಾಳೆ ಒಂಬತ್ತು ತಾರೀಕಿಗೆ ಅದು ಬನ್ನಿ ನಾವು ಬರ್ತೇವೆ ಎಲ್ಲ ಕಲಾವಿದರನ್ನು ಸೇರಿಸಿಕೊಂಡು ಬರ್ತೇವೆ ನಿಮ್ಮ ಸಹಕಾರ ಅಸರಿ ನಿಮ್ಮ ಸಹಕಾರ ನಮಗೆ ಖಂಡಿತ ಬೇಕು ನಮ್ಮ ಕಲಾವಿದರಿಗೆ ಇದರಿಂದ ಒಂದು ಸಹಾಯವಾಗುವ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ನಿಮಗೆ ಸಹಾಯ